And here goes!
Committed riding. ಹಾಂ, ಓಕೆ. ಮೆಟ್ಜಿಲ ಸ್ಪೋರ್ಟೆ ಕಾರಲ್ಲಿ ಟೈರ್ ಹಾಕಿದ್ದಾರೆ, M9 series, ಸಕ್ಕತ್ತಾಗಿರುತ್ತೆ ಗ್ರಿಪ್ಪು. ಬೈಕ್ ಸೈಡು ಅಲ್ಲಿ ಪಾರ್ಕ್ ಆಗಿದೆ. IBW entrance ಹುಡ್ಕೋದ್ರೊಳಗಡೆನೆ ಟೈಮ್ ಆಗೋಯ್ತು ಅಲ್ಲ ಮಂಜು? ಅಲ್ಲಿದೆಯಾ ಇಲ್ಲಿದೆಯಾ ಸುತ್ತಿ ಸುತ್ತಿ ಕೊನೆಗೆ ಇಲ್ಲಿಗೆ ಬಂದ್ವಿ. ಟೈಮ್ 12:20, 1 ಗಂಟೆಗೆ open. Excited to see what's there inside. ನೆನ್ನೆ ನೈಟ್ ಅಂತೂ ಸಿ ಫೇಸಿಂಗ್ ರೂಮ್ ಬೇಕು ಅಂತ ಹುಡುಕಿ ಹುಡುಕಿ ಗೋವಾಲ್ಲಿರೋ ಪಟಾಯಗೆಲ್ಲ ಕರ್ಕೊಬಿಟ್ರು ಮಂಜು. ಈ ಬೆಂಗಳೂರಿನಲ್ಲಿ ಬ್ರಿಗೇಡ್ ರೋಡಲ್ಲಿ ನೈಟು ಎಷ್ಟು ಕ್ರೌಡ್ ಇರುತ್ತೆ, ಅದ್ರ ಹತ್ರಷ್ಟು ಕ್ರೌಡು. ಬರೀ ಪಬ್ಬು, ಹೆಜ್ಜೆ ಹೆಜ್ಜೆಗೂ ಪಬ್ಬು, ಎಣ್ಣೆ ಪಬ್ಬು, ಎಣ್ಣೆ ಪಬ್ಬು. ಕೊನೆಗೆ ಅಲ್ಲೇ ಸಿಟಿಲಿ ಒಂದು ರೂಮ್ ಮಾಡಿಕೊಂಡು ಅಲ್ಲೇ ಮಲಗಿ ಇವಾಗ ಎದ್ದು ಇಲ್ಲಿಗೆ ಬಂದಿರೋದು IBW ಇವೆಂಟ್ಗೆ. ನೋಡೋಣ ಬನ್ನಿ ಒಳಗಡೆ ಏನೇನಿರುತ್ತೆ. ಇವೆಂಟ್ ಇನ್ನೂ 2 o'clockಗೆ ಸ್ಟಾರ್ಟ್ ಆಗೋದು, ಇವಾಗ ಇನ್ನೂ 12:30. IBW back side ಈ ಬೀಚ್ ಇದೆ ನೋಡಿ. ನಿನ್ನೆ ಎಲ್ಲ ಒದ್ದಾಡ್ತಾ ಇದ್ವಿ ಸಿ ಫೇಸಿಂಗ್ ಬೇಕು ಬೇಕು ಅಂತ, ನೈಟೆಲ್ಲ ಹುಡುಕಿ.
ಎಷ್ಟೋ ಎನರ್ಜಿ ಬಂದಂಗೆ ಆಯ್ತು ಆಕ್ಚುಲಿ.
ಹಾಂ, ಬೀಚ್ ಹತ್ರ ಬಂದೆ ಒಂಥರ ಮಜಾ. ಆರಾಮಾಗಿ ಮಸಾಜ್ ಮಾಡಿಸ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಂಡಿದ್ದೀವಿ. ಟೈಮು ಆಲ್ಮೋಸ್ಟ್ 2 ಗಂಟೆ. ಎದುರುಗಡೆ ಒಳ್ಳೆ ಬೀಚ್ ವ್ಯೂ. ಇಲ್ಲಿ ನೋಡ್ರಿ, ಇಲ್ಲಿ ಕ್ಯೂ. ಬೀಚಿಂದ ವಾಪಸ್ ಬಂದ್ವಿ ಇಲ್ಲಿ ಎಂಟ್ರೆನ್ಸ್ಗೆ 3 ಗಂಟೆ ಟೈಮು. ಎಲ್ಲ ಫುಲ್ ಸೂಪರ್ ಬೈಕ್ಗಳು ಗ್ಯಾಂಗು. ಎಲ್ಲ ಎಂಟ್ರೆನ್ಸ್ಗೆ ಇದನ್ನ ಹಾಕೊಂಡು ಹೋಗ್ಬೇಕು ಕೈಗೆ. ಫುಲ್ ಸೌಂಡು, ರೆವ್ ಮೇಲೆ ರೆವ್ ಮಾಡಿ ಬಿಸಾಕ್ತಾವ್ರೆ ಸೂಪರ್ ಬೈಕ್ಗಳನ್ನ. ಇನ್ನು ಒಳಗಡೆ ಹೋಗಿ ನೋಡೋಣ ಬನ್ನಿ ಏನೇನಿದೆ ಅಂದ್ಬಿಟ್ಟು.
We do not have any. 2, 1, go. That's the first run for the day. Come on, come on. And then, ladies and gentlemen, below the orange line, just below the orange line.
ಓಯ್ Mad dog ಇದೇ ಲೈಟ್ ಹಾಕಿರೋದು ನಾನು ADVಗೆ. ಸೇನಾ, ಓ ರೈನಾಕ್ಸ್ ಏನೋ ಹೊಸ್ದಾಗಿ ಬಿಟ್ಟವ್ರೆ ಆಫ್ ರೋಡ್ಗೆ. ಹೊಸ ಜಾಕೆಟ್ಗಳು ಲಾಂಚ್ ಮಾಡಿದ್ದಾರೆ. ನಮ್ಮಿಬ್ಬರು ಗಾಡಿ ತೊಗೊಂಬಂದು ಇಲ್ಲ ಹಾಕ್ಬಿಟ್ಟಿದಾರಲ್ಲ ಮಂಜು. Duke 78 hyper motor ride ತೊಗೊಂಬಂದು ಒಳಗಡೆ ಎಲ್ಲ ರ್ಯಾಪ್ ಮಾಡ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ. ಸೈಲೆನ್ಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟಿದ್ದಾರೆ. ಏನಿದು ಕತೆ?
ನೀವು ಚೇಂಜ್ ಮಾಡಕ್ಕೆ ಇಟ್ಟಿದ್ರ ಹೆಂಗೆ?
ಏನು ಸಖತ್ತಾಗಿದೆಲ್ಲ ಸ್ಟಿಕರಿಂಗು ನೋಡೋದಕ್ಕೆ.
ಆಯ್ತು.
ಜೆಸೆ ವಿಡಿಯೋ ನೋಡ್ತಾ ಇದ್ರೆ ನೋಡಮ್ಮ ಏನು ಸಖತ್ತಾಗಿ ಮಾಡಿಕ್ತಾರೆ ಗಾಡಿನ. ಎಂಟ್ರೆನ್ಸ್ ಅಲ್ಲೇ ಇಟ್ಟಿದ್ದಾರೆ ಡ್ಯೂಕ್ 790. ಮೆಟ್ಜಿಲ ಸ್ಪೋರ್ಟೆ ಕಾರ ಟೈರ್ ಹಾಕಿದ್ದಾರೆ, M9 series, ಸಖತ್ತಾಗಿರುತ್ತೆ ಗ್ರಿಪ್ಪು, ಸೂಪರ್. ಮಂಜು ನಾಕ್ಸ್ ನೋಡಲಿಲ್ಲ, ನಾಕ್ಸ್ ನೋಡೋಣ ಬನ್ನಿ. ಯಾವ್ದಾರು ಹೊಸದೇನೋ ಬಿಟ್ಟಿದ್ದಾರೆ, ಆರ್ಮರ್ ಏನಾರು. This for off road or for road? Only off road.
Road भी कर सकते हैं आप।
इसके ऊपर ಜಾಕೆಟ್ डाल सकते बस. ಓ, ಏಪ್ರಿಲ್ ಲಾಂಚ್ ಮಾಡ್ಬಿಟ್ಟಿದ್ದಾರೆ ಇಲ್ಲೇ. ಆಹಾ, ಕಲರ್ ಸಖತ್ತಾಗಿದೆ.
ಕಲರ್ ಚೆನ್ನಾಗಿದೆ ಅನ್ಸುತ್ತೆ.
ಆ್ಯಕ್ಚುಯಲ್ ಸ್ಪೋರ್ಟ್ಸ್ ಬೈಕೇ ಇದು ಪಕ್ಕ ಅನ್ಕೊಂತೀನಿ, ಯಾಕಂದ್ರೆ ಲೀನ್ ಮಾಡಿ ನಿಲ್ಸಿದ್ದಾರೆ. ಕಮಿಟೆಡ್ ರೈಡಿಂಗ್. ಕರಿಜ್ಮಾ ಲಾಂಚ್ ಮಾಡಿದ್ದಾರೆ ವಾಪಸ್. ಓಕೆ, ಅವರು ಹೊಸದು ಯಾವ್ದು ಲಾಂಚ್ ಮಾಡಿದ್ದಾರೆ? 3 ಟ್ರಿಪಲ್ ರಾಕೆಟ್ ಸ್ಕ್ರಾಂಬ್ಲರು ಇದೆ, ಕಟಾನ. ಈ ಕಲರ್ ಮುಂಚೆನೇ ಇತ್ತು ಅನ್ಕೊಂತೀನಿ ನಾನು.
ಹೌದಾ? ನಾನು ನೋಡ್ತಾ ಇದ್ದೆ ಫಸ್ಟ್ ಟೈಮ್.
ಸ್ಟ್ರೇಟ್ ಲೈನ್ ಬೀಸ್ಟ್ ಇದು. ಕರ್ವ್ಸಲ್ಲಿ ಕಷ್ಟ, ಕರ್ವ್ಸು ಹೊಡಿಬೋದು, ಅಂದರೆ ಸೂಪರ್ ಸ್ಪೋರ್ಟ್ಸ್ ಥರ ಹೊಡಿಯೋದಕ್ಕಾಗಲ್ಲ. ಇದು ಸಖತ್ತಾಗಿದೆ ಆಫ್ ರೋಡ್ಗೆ. 10 ಲಕ್ಷ ಮೇಲಾಗುತ್ತೆ ಗಾಡಿ. ಆದರೆ ಆಫ್ ರೋಡಲ್ಲಂತೂ Enduro heavy full light weight ಗಾಡಿ ಎಲ್ಲ ಸಖತ್ತಾಗಿ ಚಚ್ಬೋದು. ಮತ್ತು ಇಲ್ಲಿ 10R the most affordable super bike in India. Field ಸೆಂಟ್ರಲ್ಲಿ ಎಲ್ಲ ರೈಡಿಂಗ್ ಕ್ಲಬ್ಗಳು ಅವ್ರದ್ದೇ ಒಂದೊಂದು ಲಾಂಚ್ಗಳು ಹಾಕೊಂಡು ಕೂತ್ಕೊಂಡಿದ್ದಾರೆ. Mumbai riding club, bikers, Ducati owners, Bengaluru riding club, full riding clubs ಅವ್ರಿಗಂತಾನೆ ಮಾಡಿರೋ ಅಡ್ಡ ಇದು. ಇಲ್ಲಿ ಒಂದು ಅಬ್ಸರ್ವೇಷನ್ ಏನಂದ್ರೆ, Tamil Nadu riders club, Kerala riders club, coastal super bike riders club, Maharashtra riders club ಎಲ್ಲ ಇದೆ. ಇಲ್ಲಿ ನೋಡಿ, ಇಲ್ಲಿ ಬೆಂಗಳೂರು ಮಲಯಾಳಿ ರೈಡರ್ಸು ಅವ್ರದ್ದೊಂದು ಗ್ರೂಪ್ ಇದೆ. ಅಲ್ಲಿ ಬೆಂಗಳೂರಿನಲ್ಲೇ ಇಲ್ಲ, ಮೈಸೂರಿನಲ್ಲಿ ಇಲ್ಲ, ನಮ್ದು ಕನ್ನಡ ರೈಡರ್ಸ್ ಕ್ಲಬ್ ಅಂತ ಒಂದು ತೆಗಿಬೇಕು ನೆಕ್ಸ್ಟ್ ವರ್ಷ. ಟಾರ್ಕ್ ಬ್ಲಾಕ್ ಬಾಯ್ಸು, ಇಲ್ಲೆಲ್ಲ full bike modification, seat modification ಎಲ್ಲ ಥರನೂ ಬಂದು ಡಿಸ್ಪ್ಲೇ ಹಾಕೊಂಡಿದ್ದಾರೆ. ನಮ್ಮ ಬೆಂಗಳೂರು ಟಾರ್ಕ್ ಬ್ಲಾಕ್ ಬಾಯ್ಸನ್ನು ಸಿಕ್ಕಿದ್ರು ಇಲ್ಲಿ. 2021 S1000 RR ಮಾಡಲ್ಲು, ಎಲ್ಲ ಕಾರ್ಬನ್ ಫೈಬರ್ ಹಾಕಿದ್ದಾರೆ, ಸಕಲ ಇದೆ ಕಾರ್ಬನ್ ಫೈಬರ್ ಇದು. ಇದು ಇದು ಮತ್ತೆ ಎಕ್ಸಾಸ್ಟ್ ಬಂದ್ಬಿಟ್ಟು Akrapovic short can.
This is for 31,000 Fender.
Okay, ಇದೊಂದು MV Agusta Brutale 800, ಇದನ್ನು ಸೂಪರ್ ಗಾಡಿ, ಬ್ಯೂಟಿಫುಲ್ ಸೌಂಡಿಂಗ್ ಮಷಿನ್ ಇದು, ಇನ್ಲೈನ್ 3 ಇದು.
And here goes!
440X ನೇಕೆಡ್ಡು ಥರ ಚೆನ್ನಾಗಿದೆ, ಪೇಂಟ್ ಜಾಬ್ ಚೆನ್ನಾಗಿದೆ, ಎಲ್ಲೋ ಇಶ್ ಹಾರ್ಲಿ. ಅಲ್ಲಿ ನೋಡಿ, ಅದು ಡೈನೋ ಟೆಸ್ಟಿಂಗು. ಸುಜುಕಿ ಹುಚ್ಚ ಹೋದೆಗಳು ಅದ್ರೊಳಗಡೆ ಅಂತ. ಬಾಬಾ ಬಾಬಾ ಮುಗೀತು IBW event ನಮಗೆ. ಇನ್ನು 10 ಗಂಟೆವರೆಗೂ DJ ಅದು ಇದು ನಡೀತಾ ಇರುತ್ತೆ. ಇವತ್ತೇ ಲಾಸ್ಟು. ಎಲ್ಲ ನೋಡಿದ್ವಿ. ಅದರಲ್ಲಿ ನನಗೆ ಸಖತ್ ಇಷ್ಟ ಆಗಿದ್ದು ಆ ಲಾಸ್ಟಲ್ಲಿ ಯಾರು ಹೊಡಿತಾರಲ್ಲ ಅದು 3 ಬೈಕ್ಗಳು ಸರ್ಕಲ್ಲು. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಮಂಜು?
ಸೂಪರ್.
ಅದೇ ನಿಮ್ಗೂ?
ಮತ್ತೆ ಇನ್ನೊಂದು stunt ಮಾಡಿದ್ರಲ್ಲ,
ಹಾಂ, ಇನ್ನೊಂದು stunt ಉಲ್ಟಾ ಪಲ್ಟಿ, ಅದು ಸಖತ್ತಾಗಿತ್ತು. ಆದರೆ ಅವ್ರು ಬಂದ್ಬಿಟ್ಟು ಬೇರೆ ದೇಶದವರು, ನಮ್ಮ ದೇಶದವರು ಈ ಬಾಯ್ಸ್ 3 ಜನ ಲೋಕಲ್ ಬಾಯ್ಸ್ ಹೊಡೆದಿದ್ದು ನೆಕ್ಸ್ಟ್ ಲೆವೆಲ್ ಇತ್ತು.
ಹೌದು, ಲೋಕಲ್ ಬಾಯ್.
ವಾಪಸ್ ಅಲ್ಲಿಂದ ಬೀಚಿಗೆ ಬಂದ್ಬಿಟ್ವಿ ನಾವು, ಎಲ್ಲ ನೋಡ್ಬಿಟ್ವಿ ನಾವು. ಇನ್ನೇನು DJ ಗೀಜೆ ಎಲ್ಲ ನೋಡೋಷ್ಟು ಇಂಟ್ರೆಸ್ಟ್ ಇಲ್ಲ. ಆಯಿತು, ಎಲ್ಲ ಮಜಾ ಮಾಡಿದ್ದು ನೋಡಿದ್ದು. ಎದುರುಗಡೆ ಜಸ್ಟ್ ಇವಾಗ ಸನ್ಸೆಟ್ ಆಯಿತು, ಸಖತ್ತಾಗಿದೆ ವ್ಯೂ. ಆ್ಯಕ್ಚುಲಿ IBW event ನಡೀತಿದೆಯಲ್ಲ, ಅದ್ರ ಹಿಂದೆನೇ ಈ ಬೀಚ್ ಇದೆ. ಆರಾಮಾಗಿ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಅಲ್ಲೇ ಫುಡ್ ತಿನ್ಕೊಂಡು ಅಲ್ಲಿ ಸಖತ್ತ ಮಾಡ್ತಾರೆ ಮೇಲ್ಗಡೆ ಫುಡ್ಡು. ನಾಳೆ ಬೆಳಗ್ಗೆ ಎದ್ದು ಜೂಟ್ ವಾಪಸ್ಸು ಬೆಂಗಳೂರು ಕಡೆಗೆ ಆನ್ 790 ಹೈಪರ್ ಮೋಟರ್ ರೈಡ್. ನನಗೆ ಇನ್ನೊಂದು ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇತ್ತು ಇವೆಂಟಲ್ಲಿ. ಲಾಸ್ಟ್ ಇಯರ್ ಸೂಪರ್ ಡ್ಯೂಕ್ 1290 ಎಲ್ಲ ತಂದಿರು KTMದು. ಆಮೇಲೆ ಇನ್ನೊಂದು 2-3 ಒಳ್ಳೆ ಟಾಪ್ ಆಫ್ the line ಗಾಡಿಗಳು ತೊಗೊಬಂದು ಇಲ್ಲಿ ಲಾಂಚ್ ಮಾಡಿದ್ರು. ಅದು ಈ ಸರಿ ಯಾವುದು ಅಂಥ ಟಾಪ್ ಆಫ್ the line ಗಾಡಿಗಳು ಯಾವುದು ನೋಡೋಕೆ ಸಿಗಲಿಲ್ಲ. BMWನೂ ಸ್ಟಾಲ್ ಇಲ್ಲ, KTM ಅವರು ಅಲ್ಲೇನು ಹಾಕೊಂಡೇ ಇಲ್ಲ. ಓಕೆ, ಮಿಕ್ಕಿದ್ದೆಲ್ಲ ಚೆನ್ನಾಗಿತ್ತು. ಹಾರ್ಲಿಗಳು ಆಮೇಲೆ ಗೋಲ್ಡ್ ವಿಂಗ್ ಟೈಪ್ ಗಾಡಿಗಳು ಅದಂತೂ ಹೆವಿ ಇತ್ತು ಈ ಸರಿ. ಸೂಪರ್ ಬೈಕ್ಗಳು ಅಂತ ಹೆವಿ ಕಾಣಿಸ್ಲಿಲ್ಲ. ಇದಕ್ಕಿಂತ ಹಿಂದೆ ಈವೆಂಟ್ಸ್ಗಳಲ್ಲಂತೂ ಸೂಪರ್ ಬೈಕ್ ಅಂತೂ ಫುಲ್ DTS Atmos sound ಎಲ್ಲ ಕಡೆ. ಆದ್ರೆ ಈ ಸರಿ ಸ್ವಲ್ಪ ಸೂಪರ್ ಬೈಕ್ಗಳು ಕಮ್ಮಿ ಅನಿಸ್ತು. ಆದರೂ ಇತ್ತು, ಹೆವಿ ಇತ್ತು. ಆದರೆ ನಾನು ಲಾಸ್ಟು ಆ ಜಮಾನದಲ್ಲಿ ಬರ್ತಿತ್ತಲ್ಲ ಅಷ್ಟು ಇಲ್ಲ ಅನಿಸ್ತು. ಹಾಗಾದರೆ ಇಲ್ಲಿಗೇನೆ ಈ ವಿಡಿಯೋ ಎಂಡ್ ಮಾಡೋಣ ಗುರುವೇ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, bye.